ನಮಸ್ತೆ ಗೆಳೆಯರೇ, ಇದು ಬುಧವಾರದ ವ್ಲಾಗ್. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿಕೊಂಡು ಫ್ರೆಶ್ ಆಗಿಬಿಟ್ಟು ನಿನ್ನೆ ಕ್ರಾಫ್ಟ್ ಅರ್ಧಕ್ಕೆ ಬಿಟ್ಟಿದ್ನಲ್ಲ, ಅದು ಫಿನಿಶ್ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ಎಲ್ಲ ಅದು ಮುಚ್ಚುಳಕ್ಕೆ ಥ್ರೆಡ್ಗಳನ್ನ ಹಾಕ್ಕೊಂಡಿದ್ದೆ. ಅದು ಕೂದಲು ಥರ ಬಿಡೋಣ, ಜಡೆ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಆ ಥರ ನಾನು ಪ್ಲ್ಯಾನ್ ಮಾಡಿಕೊಂಡೆ. ಅದಾದಮೇಲೆ ನಾನೆಲ್ಲ ಫುಲ್ ಹಾಕ್ಕೊಂಡೆ, ಆಲ್ಮೋಸ್ಟ್ ಒಂದು 5-6 ಥ್ರೆಡ್ಸ್ನ ಹಾಕ್ಕೊಂಡೆ. ಆಮೇಲೆ ನನಗೆ ಯಾಕೋ ಇದು ಸರಿ ಇಲ್ಲ, ಚೆನ್ನಾಗಿ ಕಾಣಿಸಲ್ಲ, ಮುಚ್ಚುಳ ಹಾಕಿದ್ಮೇಲೆ ತಲೆ ಅಂದಮೇಲೆ ಕಪ್ಪಗೆ ತಾನೇ ಇರಬೇಕು, ಎಲ್ಲ ಬೆಳ್ಳಕ್ಕಿರುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ನಿಸ್ತು. ಅದರಿಂದ ತಿರ್ಗಾ ವಾಪಸ್ ಎಲ್ಲ ಥ್ರೆಡ್ಗಳನ್ನೂ ತೆಗ್ದ್ಬಿಟ್ಟೆ. ತೆಗ್ದಾದ್ಮೇಲೆ ಥ್ರೆಡ್ಗಳನ್ನ ಫಸ್ಟು ಗಂಟು ಹಾಕ್ಕೊಂಡ್ಬಿಟ್ಟೆ. ಅದಾದಮೇಲೆ ಮುಚ್ಚುಳಕ್ಕೆ ಬ್ಲ್ಯಾಕ್ ಕಲರ್ ನೈಲ್ ಪಾಲಿಷ್ನ ಹೊಡ್ಕೊಂಡೆ. ನಾನು ಫಸ್ಟ್ ವೀಡಿಯೋಸ್ಗಳಲ್ಲೇ ಹೇಳಿದ್ದೆ, ನನಗೆ ಮಾಡ್ತಾ ಮಾಡ್ತಾ ಏನೋ ಒಂದಾದರೂ ಐಡಿಯಾಗಳು ಬರುತ್ತೆ, ಫಸ್ಟಲ್ಲೇ ಯಾವುದೂ ಕೂಡ ಐಡಿಯಾಗಳು ಬರೋದಿಲ್ಲ, ಮಾಡ್ತಾ ಮಾಡ್ತಾ ಇದ್ದಂಗೆ ನನಗೆ ಐಡಿಯಾಸ್ಗಳು ಬರುತ್ತೆ ಅಂತ ನಾನು ಫಸ್ಟ್ ವೀಡಿಯೋಸ್ಗಳಲ್ಲೇ ಹೇಳಿದ್ದೆ. ಅದೇ ರೀತಿಲೇ ಇದು ಕೂಡ ಆಯಿತು ನನಗೆ. ಆಮೇಲೆ ಥ್ರೆಡ್ ಫುಲ್ಲು ಎಲ್ಲ ಬ್ಲ್ಯಾಕ್ ಕಲರ್ ನೈಲ್ ಪಾಲಿಷ್ನ ಹೊಡ್ಕೊಂಡೆ. ಆವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ತಲೆ ಅಂದಮೇಲೆ ಬ್ಲ್ಯಾಕ್ ಕಲರಲ್ಲಿದ್ದರೆ ತಾನೇ ಚೆನ್ನಾಗಿ ಕಾಣುತ್ತೆ. ಪೂರ್ತಿಯಾಗಿ ಕ್ಲೀನಾಗೆ ನೈಲ್ ಪಾಲಿಷ್ ಹಾಕ್ಬಿಟ್ಟು ಅದಕ್ಕೆ ಥ್ರೆಡ್ಸ್ಗಳನ್ನ ಹಾಕ್ಕೊಂಡೆ. ಆವಾಗ ಸ್ವಲ್ಪ ನನಗೆ ಓಕೆ ಓಕೆ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತು. ನಂದು ವೀಡಿಯೋದು ಸ್ಟ್ಯಾಂಡ್ ಸ್ವಲ್ಪ ಪ್ರಾಬ್ಲಮ್ ಆಗೋಗಿದೆ, ಅದರಿಂದ ವೀಡಿಯೋಸ್ನ ಕ್ಲೀನಾಗಿ ಮಾಡೋಕ್ಕಾಗಲಿಲ್ಲ. ಬೇರೆ ಸ್ಟ್ಯಾಂಡ್ ತೊಗೊಳ್ಬೇಕು, ಅದಕ್ಕೆ ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ. ನನಗೆ ಹೆಂಗೆ ಅಲ್ಲಿ ಇಟ್ಕೊಂಡು ಮಾಡೋಕ್ಕೆ ಅಡ್ಜಸ್ಟ್ ಆಯಿತೋ ಹಂಗೆ ಇಟ್ಕೊಂಡು ಮಾಡಿದ್ದೀನಿ ವೀಡಿಯೋಸ್ನ, ಬಟ್ ಅದು ಅಷ್ಟು ಕ್ಲಿಯರಾಗಿ ಬರಲಿಲ್ಲ. ಅದರಿಂದ ನೆಕ್ಸ್ಟ್ ಟೈಮ್ ಇದೇ ಥರ ಯಾವುದನ್ನ ಬೇರೆ ಬೊಂಬೆದು ಮಾಡಿ ತೋರಿಸ್ತೀನಿ, ಇದು ಕ್ಲಿಯರಾಗಿ ಆಗಿಲ್ಲ ಅಂದರೆ. ಸದ್ಯಕ್ಕೀಗ ನನಗೆ ಹೆಂಗೆ ಅಡ್ಜಸ್ಟ್ ಆಗಿದೆಯೋ ಆ ರೀತೀಲಿ ಇಟ್ಕೊಂಡು ನಾನು ಕ್ಯಾಮ್ರಾನ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಆಮೇಲೆ ಬ್ಲ್ಯಾಕ್ ಕಲರ್ ಫುಲ್ ಹೊಡೆದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಆವಾಗಲೇಗಿಂತ ಇವಾಗ ಬೆಟರ್ ಅಂತ ಅನ್ನಿಸ್ತು. ಅದಕ್ಕೆ ಹಿಂಗೆ ಇವಾಗ ಥ್ರೆಡ್ಗಳನ್ನ ಹಾಕ್ಕೊಂಡೆ. ಫಸ್ಟೇ ಗಂಟಾಕಿ ಇಟ್ಕೊಂಡಿದ್ದೆ ಥ್ರೆಡ್ಸ್ಗಳನ್ನ, ಉಲ್ಟಾದಿಂದ ಹಾಕ್ಕೊಂಡೆ. ಚೆನ್ನಾಗಿ ಬಂತು, ಕೂದಲುಗಳೆಲ್ಲ ಚೆನ್ನಾಗಿತ್ತು. ಬಟ್ ನಾನು ಇನ್ನೂ ಜಾಸ್ತಿ ಜಾಸ್ತಿ ಹಾಕಬೇಕು ಅಂದ್ಕೊಂಡೆ, ಬಟ್ ಥ್ರೆಡ್ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ನಾನು ಸ್ವಲ್ಪನೇ ಹಾಕ್ಕೊಂಡೆ. ಅದು ನಾನು ಇಯರಿಂಗ್ಸ್ ಮಾಡೋದಕ್ಕೆ ಅಂತ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ತುಂಬಾ ಒಂದು ವರ್ಷವೇ ಆಯಿತು, ಒಂದು ವರ್ಷ ಒಂದೂವರೆ ವರ್ಷ ಆಯಿತು. ಸ್ವಲ್ಪ ಮಿಕ್ಕಿತ್ತು ಥ್ರೆಡ್ಡು, ಅದರಿಂದ ಮಾಡಿದ್ದು. ಅದರಿಂದ ಸ್ವಲ್ಪನೇ ಆಯಿತು ಥ್ರೆಡ್ಡು. ನಾನು ಹೇಳ್ದೆ ಅಲ್ಲ, ನನಗೇನಾನ ಅವಶ್ಯಕತೆ ಇದ್ದರೆ ನಾನು ಅಂಗಡಿಗೆ ಹೋಗಿ ಏನೂ ತೊಗೊಳಲ್ಲ, ಏನಿರುತ್ತೋ ಅಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ ಅಂತ. ಫೈನಲಾಗಿ ಯಾಕಂದರೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಅದನ್ನೇ ಯಾವ್ದಾನ ಒಂದು ಹೊಸ ರೀತಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊತೀನಿ ಹೊರತು ಸುಮ್ಮನೆ ಏಂತಕ್ಕೆ ಅದಕ್ಕೆಲ್ಲ ದುಡ್ಡು ಮಾಡಬೇಕು ಅಂತ ನಾನು ಅಂದ್ಕೊತೀನಿ.
ಹಾಗೆ ಈ ರೀತಿಲಿ ಬಂತು. ಬಟ್ ಚೆನ್ನಾಗಿತ್ತು, ಏನು ತೊಂದರೆ ಇಲ್ಲ. ಬ್ಯಾಕ್ ಸೈಡ್ ಏನು ಕೂದಲಿಲ್ಲ ಅಂದರೂ ನಡೆಯುತ್ತೆ, ಫ್ರಂಟಲ್ಲಿ ಚೆನ್ನಾಗಿ ಕಾಣಿಸಿದ್ರೆ ಸಾಕು ಅಂತ ಅನ್ನಿಸ್ತು. ನಾನು ಸ್ವಲ್ಪ ದಿವಸ ಈ ರೀತಿ ಫ್ಯಾಷನಲ್ಲೂ ನಡೀತು, ಕೂದಲೆಲ್ಲರೂ ಈ ರೀತಿಲಿ ಬಿಟ್ಕೊತಾಯಿದ್ರು. ನಾನು ಹಿಂಗೆ ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ನಿಸ್ತು. ನೀವು ಆಲ್ಮೋಸ್ಟ್ ನೋಡಿ ತುಂಬ ಜನ ಸ್ವಲ್ಪ ಈ ರೀತಿಲೂ ಸ್ಟೈಲ್ ಮಾಡಿದ್ದಾರೆ ಸ್ವಲ್ಪ ದಿವಸಗಳ ಕಾಲ, ಇದು ಟ್ರೆಂಡಿಂಗಲ್ಲಿ ನಡೀತು. ಆದರೆ ನನ್ನ ಮೈಂಡಲ್ಲಿ ಬೇರೆ ರೀತಿ ಕಟ್ಟಿಂಗ್ ಮಾಡ್ಕೊಳ್ಬೇಕು ಅಂತ ಅನಿಸಿತ್ತು. ಫ್ರಂಟಲ್ಲಿ ಬಂದು ಬೇಬಿ ಕಟ್ಟಿಂಗ್ ಮಾಡೋಣ, ಇನ್ನು ಸೈಡಲ್ಲಿ ಕೂದಲು ಲಾಂಗ್ ಹೇರ್ ಬಿಡೋಣ ಅಂತ ಅನಿಸಿತ್ತು. ಅದರಿಂದ ನಾನು ಆ ರೀತಿಲೇ ಮಾಡಿಕೊಂಡೆ. ನನಗೆ ಆ ಥರನೇ ಇಷ್ಟ, ನನಗೆ ಲಾಂಗ್ ಹೇರ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಬೊಂಬೆಗೂ ಹಂಗೆ ಮಾಡೋಣ ಅಂತ ಅಂದ್ಕೊಂಡೆ ನಾನು. ನನಗೆ ಯಾವ ರೀತಿಲಿ ಬೇಕಿತ್ತೋ ಅದೇ ರೀತಿಲೇ ಕೂದಲೆಲ್ಲ ಸರಿ ಮಾಡಿಕೊಂಡು ಕ್ಲೀನಾಗೆ ಬಾಚಣಿಗೆಯಿಂದ ಬಾಚ್ಕೊಂಡು, ಸೇಮ್ ಈಗ ಮನುಷ್ಯರಿಗೆ ಹೆಂಗೆ ಕಟ್ ಮಾಡ್ತಾರೋ ಅದೇ ರೀತಿಲೇ ಕ್ಲೀನಾಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಕಟ್ ಮಾಡಿದೆ. ಯಾರಿಗಾದರೂ ಅಷ್ಟೇ ಕಟ್ ಮಾಡೋ ಟೈಮಲ್ಲಿ ಬಾಚಣಿಗೆಯಿಂದ ಬಾಚಿನೇ ಕಟ್ ಮಾಡಬೇಕು, ಆವಾಗ ಅದು ಕ್ಲೀನಾಗಿ ಬರುತ್ತೆ. ನಾವು ಹಂಗೆ ಹೆಂಗಂದ್ರೆ ಹಂಗೆ ಕಟ್ ಮಾಡಿಬಿಟ್ರೆ ಒಂದು ಉದ್ದ ಒಂದು ಚಿಕ್ಕದು ಆ ಥರ ಬಂದುಬಿಡುತ್ತೆ. ಅದರಿಂದ ಕ್ಲೀನಾಗಿ ಬಾಚ್ಕೊಂಡು ಕಟ್ ಮಾಡೋದ್ರಿಂದ ಕ್ಲೀನಾಗಿ ಬರುತ್ತೆ. ನನಗೆ ಸ್ವಲ್ಪ ಕಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗೋಯಿತು. ಯಾಕಂದರೆ ನನ್ನ ಹತ್ರ ಅದು ಸ್ಟ್ಯಾಂಡ್ ಇಲ್ಲದೆ ಇದ್ದಿದ್ದ ಕಾರಣ ಫೋನ್ ಹೆಂಗೆ ಇಕ್ತಾಯಿದ್ದೆ ಅಲ್ಲ, ಅದು ನನ್ಗೆ ಹೆಂಗೆ ಬೇಕೋ ಹಂಗೆ ನಿಲ್ತಾ ಇರಲಿಲ್ಲ, ಅದಕ್ಕೆ ಹೆಂಗೆ ಬೇಕೋ ಹಂಗೆ ನಿಲ್ತಾ ಇತ್ತು. ಅದರಿಂದ ಅದ್ರ ತಕ್ಕನಂಗೆ ನಾನು ಮಾಡೋಕೆ ಹೋದ್ನಲ್ಲ, ಅದರಿಂದ ನನಗೆ ಸ್ವಲ್ಪ ಕಷ್ಟ ಆಯಿತು. ಕೈಯೆಲ್ಲ ಸ್ವಲ್ಪ ಬ್ಲಾಕ್ ಆದಂಗೆ ಆಯಿತು. ಅದಕ್ಕೆ ಆಮೇಲೆ ಸರಿ ಅಂತ ಹಿಂಗೆ ಹಿಡ್ಕೊಂಡು ಕೂದಲೆಲ್ಲ ಸೇರಿಸಿ ಹಿಡ್ಕೊಂಡು ಕಟ್ ಮಾಡಿಕೊಂಡೆ. ಆದರೂ ಕೂಡ ಪರವಾಗಿಲ್ಲ, ಕಟ್ಟಿಂಗ್ಸ್ ಎಲ್ಲ ಚೆನ್ನಾಗೇ ಬಂತು. ನಾನು ಹೆಂಗೆ ಯಾವ ರೀತಿಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ರೀತಿಲೇ ಕಟ್ಟಿಂಗ್ಸ್ಗಳು ಬಂತು. ನಾನು ಬೊಂಬೆನ ಮಾಡೋದಕ್ಕೆ ಜಾಸ್ತಿ ಟೈಮೇ ಹಿಡೀಲಿಲ್ಲ, ಆದರೆ ಅದ್ರ ಕೂದಲು ಕಟ್ ಮಾಡೋಕ್ಕೆ ತುಂಬಾ ಟೈಮ್ ಹಿಡೀತು. ಸ್ವಲ್ಪ ಇದ್ರೂ ಕೂಡ ಅದನ್ನು ಕ್ಲೀನಾಗಿ ಜೋಡಿಸ್ಕೊಂಡು ಕರೆಕ್ಟಾಗಿ ಲೆವೆಲ್ ಮಾಡ್ಕೊಂಡು ಕಟ್ ಮಾಡೋಕ್ಕೆ ಕಷ್ಟನೇ ಆಗೋಯಿತು. ಕೊನೆಯದಾಗಿ ಈ ರೀತಿಲಿ ನನಗೆ ಬಂತು ಬೊಂಬೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡೋಣ. ನನಗೆ ಯಾವ ರೀತಿಲಿ ಕಾಣಿಸ್ತು ಅಂತಂದರೆ, ಓಕೆ, ನೀವುಗಳು ಕಮೆಂಟ್ ಮಾಡಿ ನನಗೆ ಯಾವ ರೀತಿಲಿ ಕಾಣಿಸ್ತು ಅಂತ ನಾನು ಆಮೇಲೆ ಹೇಳ್ತೀನಿ. ಮತ್ತು ನಮ್ಮ ಯಜಮಾನ್ರಿಗೂ ಯಾವ ರೀತಿಲಿ ಕಾಣಿಸ್ತು ಅಂತಲೂ ಕೂಡ ನೀವುಗಳು ಕಮೆಂಟ್ಸ್ ಮಾಡಿದ್ರೆ ನಾನು ಹೇಳ್ತೀನಿ. ಬೊಂಬೆದೆಲ್ಲ ಫಿನಿಷ್ ಮಾಡಿಬಿಟ್ಟು ನನ್ನ ಫ್ರೆಂಡವರ ಅಕ್ಕನ ಮಗಳದು ಬರ್ತಡೇ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ನನಗೆ ಬೇರೆ ಕೆಲಸನೂ ಇತ್ತು ಅಲ್ಲಿ. ಅದರಿಂದ ಸರಿ ಅಂತ ನಾನು ರೆಡಿಯಾಗಿ ನನ್ನ ಮಗಳು ಕೂಡ ರೆಡಿ ಮಾಡಿ ಹೊರಟ್ವಿ. ನಮ್ಮನೆ ಹತ್ರ ಮುಂಚೆನೇ ಹೇಳಿದ್ದೆ ಅಲ್ವಾ, ಮೂರು ಮೂರು ಬಸ್ ಚೇಂಜ್ ಮಾಡಬೇಕು ಅಂತ. ಅದರಿಂದ ನನಗೆ ಎಲ್ಲೋಗೋಕ್ಕೂ ಬೇಜಾರು. ಇವತ್ತು ಹಂಗೆ ಆಯಿತು, ಮೂರು ಮೂರು ಬಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕಾಯ್ತು. ಫೈನಲಿ ಅಲ್ಲೋಗಿ ತಲುಪಿದ್ವಿ. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ತೊಗೊಂಡೆ. ನಾನು ಫುಲ್ಲು ಬರ್ತಡೇ ಮುಗಿಯೋವರೆಗೂ ಇರೋಕ್ಕಾಗಿಲ್ಲ, ಯಾಕಂದರೆ ನನಗೆ ತಿರ್ಗಾ ಬಸ್ ಸಿಕ್ಕೋದಿಲ್ಲ. ನಾನು ಮೂರು ಬಸ್ ಚೇಂಜ್ ಮಾಡಬೇಕಾಗಿರೋದ್ರಿಂದ ಕಾಯೋಕ್ಕಾಗಲ್ಲ ಅಂದ್ಬಿಟ್ಟು ಕೇಕ್ ಕಟ್ಟಿಂಗ್ಸ್ ಏನೂ ನಾನು ನೋಡೋಕ್ಕಾಗಲಿಲ್ಲ. ಸರಿ, ವೀಡಿಯೋ ಮಾಡಿ ಕಳಿಸಿ, ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ಹೊರ್ಟು ಬಂದುಬಿಟ್ಟೆ. ನಮ್ಮ ಯಜಮಾನ್ರು ಕೂಡ ಕಾಯ್ತಾಯಿದ್ರು ಅಲ್ಲಿ ನನಗೋಸ್ಕರ. ಆಮೇಲೆ ಅವ್ರು ಹೊರ್ಟೋಗ್ಬಿಟ್ರೆ ನಾನು ಬಸ್ಸಲ್ಲೇ ಹೋಗಬೇಕಾಗತ್ತೆ. ಅದರಿಂದ ಇರಲಿ, ನೆಕ್ಸ್ಟ್ ಟೈಮ್ ಬರ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಬರ್ತಡೇ ಹುಡುಗಿಗೆ ವಿಶ್ ಮಾಡಿಬಿಟ್ಟು ಬಂದುಬಿಟ್ಟೆ. ಬಾಕ್ಸ್ಗೆ ಊಟ ಎಲ್ಲ ಹಾಕಿ ಕೊಟ್ಟಿದ್ದರು. ನಾನು ಹಂಗೂ ಬೇಡ ಪರವಾಗಿಲ್ಲ ಅಂದೆ. ಇಲ್ಲ ತೊಗೊಂಡೋಗು ಅಂತ ಹಾಕ್ಕೊಟ್ರು. ಫೋಟೋಸ್ ಎಲ್ಲ ಅವ್ಳ ಫೋನಲ್ಲಿ ಹೊಡ್ಕೊಂಡಿದ್ರಿಂದ ನನ್ನ ಫೋನಲ್ಲಿ ಫೋಟೋಸ್ ಇರಲಿಲ್ಲ, ಅದಕ್ಕೆ ಯಾವುದೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವಳೇ ಬರ್ತಡೇ ಹುಡುಗಿ ಸಾನ್ವಿ. ಹ್ಯಾಪಿ ಬರ್ತ್ಡೇ ಸಾನ್ವಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much. Bye bye.